ಕೃಷ್ಣವೇಣಿ ಎಜುಕೇಷನ್ ಫೌಂಡೇಶನ್ ಮತ್ತು ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ವತಿಯಿಂದ ಗರ್ಭಿಣಿ ಸ್ತ್ರೀಯರಿಗೆ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ಜನವರಿ 4ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಮಾಲಾ ನಾಗರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀಮತಿ ಕೃಷ್ಣವೇಣಿಯವರ 21ನೇ ಸ್ಮರಣಾರ್ಥವಾಗಿ ಜನವರಿ 4ರಂದು ಬೆಳಗ್ಗೆ 10:30ಕ್ಕೆ ನಗರದ ರೋಟರಿ ಬಾಲಭವನದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಅವರುಗಳ ಪುರವರ್ಗ ಮಠದ ಶ್ರೀ ಓಂಕಾರ ಶಿವಾಚಾರ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ ಎಂದರು. ಇನ್ನು ಮುಖ್ಯ ಅತಿಥಿಗಳಾಗಿ ಮಹಾನಗರ ಪಾಲಿಕೆಯ ಆಶ್ರಯ ಸಮಿತಿ ಸದಸ್ಯ ಶಾಮನೂರು ಕಣ್ಣಾಳ್ ಅಂಜನಪ್ಪ, ಹಿರಿಯ ರಂಗಭೂಮಿ ಕಲಾವಿದ ಚಿಂದೋಡಿ ಚಂದ್ರಾಧರ್, ಅರುಣ್ ಕುಮಾರ್, ಅವಿನಾಶ್, ವಾಸುದೇವ್ ರಾಯ್ಕರ್, ಮಂಜುನಾಥ್, ಭಾರತಿ ಬೆಲ್ಲಿ, ಅಮೀರಾ ಬಾನು ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕವಿತಾ, ಸಿದ್ದೇಶ್, ಭೋಜರಾಜ್, ಫಯಾಜ್, ಕಾಜಾ ಸಾಬ್, ಅಮನ್ ಸೇರಿದಂತೆ ಇತರರಿದ್ದರು.
2016 ಮತ್ತು 17ರಲ್ಲಿ ಸ್ಥಾಪನೆ ಮಾಡಿದ್ದೀನಿ ನಮ್ಮ ತಾಯಿ ಹೆಸರಲ್ಲಿ. ನಾವು ಸುಮಾರು ಈಗ ಕಾರ್ಯಕ್ರಮಗಳು ಮಾಡ್ತಾನೇ ಇದ್ದೀನಿ ನಾನು. ಅಂದರೆ ಫ್ರೀ ಇದನ್ನು ಬ್ಯೂಟಿಷಿಯನ್ ಕೋರ್ಸ್ಗಳು ಹಳ್ಳಿ ಮೇಲೆ ಮತ್ತು ಇಲ್ಲಿ Davanagere ಸಿಟೀಲಿ, ಆಮೇಲೆ ಹೆಲ್ತ್ ಚೆಕಪ್ ಕ್ಯಾಂಪು ಲೇಡೀಸಿಗೆ ಗೈನಿಕಾಲಜಿಸ್ಟಿಂದ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡಿದ್ದೀವಿ. ಆಮೇಲೆ ಕಾಂಪಿಟೇಷನ್ಗಳು ಮಾಡಿದ್ದೀವಿ ಇದ್ರ ವತಿಯಿಂದ. ಆಮೇಲೆ ಲಾಸ್ಟ್ ವರ್ಷ ಕಳೆದ ಬಾರಿ ಇದರಲ್ಲಿ ರಾಮನಗರದಲ್ಲಿ ರಿಮ್ಯಾಂಡ್ ರೂಮ್ ಇದೆ. ರಿಮ್ಯಾಂಡ್ ರೂಮಲ್ಲಿ ಒಂದು 120 ಜನ ಇದ್ದಾರೆ ಹೆಣ್ಮಕ್ಳು. ಅವರಿಗೆಲ್ಲ ಬಟ್ಟೆ ಕೊಟ್ಬಿಟ್ಟು, ಬಟ್ಟೆಯಿಂದ ಬಟ್ಟೆ ಮತ್ತು ಅವ್ರಿಗೇನು ದಿನನಿತ್ಯದೇನು ಅವಶ್ಯಕತೆ ಇದೆ ಅವೆಲ್ಲ ಕೊಟ್ಟು ಅಲ್ಲಿಂದ ಊಟದ ವ್ಯವಸ್ಥೆನೂ ಮಾಡಿ, ಆಮೇಲೆ ಚಿಕ್ಕ ಮಕ್ಳು ಅನಾಥ ಮಕ್ಳಿದಾವಲ್ಲಿ ಮೇಲ್ಗಡೆಗೆ, ಅವರಿಗೆ ರೂಮ್ ಹೀಟ್ರ್ ಮಾತ್ರ ಅವನ್ನೂ ವ್ಯವಸ್ಥೆ ಮಾಡಿದ್ವಿ ಲಾಸ್ಟ್ ಟೈಮು. ಅಲ್ಲೆಲ್ಲ ನೋಡ್ಕೊಂಡು ಹೆಣ್ಮಕ್ಳಿಗೆ ಏನು ಅದು ಸೌಲಭ್ಯ ಬೇಕಿತ್ತು ನಮ್ಮ ಕಡೆಯಿಂದ ಅದನ್ನು ಮಾಡಿ ಬಂದೀವಿ ನಮ್ಮ ಕೈಲಾದಷ್ಟು. ಈ ಸಲ ಕಾರ್ಯಕ್ರಮ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಸಾಮೂಹಿಕ ಸೀಮಂತ ಕಾರ್ಯ ಮಾಡ್ತಾಯಿದ್ದೀವಿ. ಸುಮಾರು ಈಗ ಹೆಚ್ಚು ಕಡಿಮೆ 50 ಮೇಲ್ಪಟ್ಟು ನನಗೆ ಲೀಸ್ಟ್ಗಳು ಬಂದಿದ್ದಾವೆ. ಅವ್ರಿಗೆ ನಾವೆಲ್ಲ ಸಾಮೂಹಿಕ ಸೀಮಂತ ಕಾರ್ಯ ಅಂದರೆ ಅವರಿಗೆ ಸೀರೆ, ಬಳೆ ಹೆಂಗೆ ಮನೇಲಿ ಪದ್ಧತಿ ಪ್ರಕಾರ ಹೆಂಗೆ ಮಾಡಬೇಕೋ ಅದೇ ಥರನೂ ನಾವು ಮಾಡ್ತಾಯಿದ್ದೀವಿ. ಪೂಜಾರಿ ಕರೆಸಿದ್ವಿ, ಅವರು ಅಲ್ಲೇ ಬಳೆ ಇಟ್ಕೊಂಡು ಮತ್ತು ಹಣ್ಣಿನ ಬುಟ್ಟಿ ಮತ್ತು ಸೀರೆ, ಉಡಕ್ಕಿ ಸಾಮಾನು ಏನಿದೆ ಅದನ್ನೆಲ್ಲ ವ್ಯವಸ್ಥೆ ಮಾಡ್ತಿದ್ದೀವಿ. ನಾಳೆ 10 ಗಂಟೆಗೆ ಬರೋಕ್ಕೆ ಹೇಳಿದ್ದೀವಿ ಎಲ್ಲರಿಗೂ. 11 ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಮುಖ್ಯ ಅತಿಥಿಗಳಾಗಿ ಶ್ರೀ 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 ಓಂಕಾರ ಶಿವಾಚಾರ್ಯ ಸ್ವಾಮೀಜಿಗಳು ಬರ್ತಾರೆ. ಆಮೇಲೆ ಶಾಮನೂರು ಕಲ್ಯಾಣ ಅಂಜಿನಪ್ಪನವರು ಬರ್ತಾರೆ. ಆಮೇಲೆ ಚಿಂದೋಡಿ ಚಂದ್ರಾಧರ್ ಅವರು ಬರ್ತಾರೆ. ಆಮೇಲೆ ಅರುಣ್ ಕುಮಾರ್ ಜಿಲ್ಲಾಧ್ಯಕ್ಷರು ಅಖಿಲ ಭಾರತ ಹಿಂದೂ ಇವ್ರು ಬರ್ತಾರೆ, ಮಹಾಸಭಾದವರು. ಆಮೇಲೆ ಅವಿನಾಶ್ ಸಮಗ್ರ ಕರ್ನಾಟಕ ರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಬರ್ತಾರೆ. ಆಮೇಲೆ ವಾಸುದೇವ್ ರಾಯ್ಕರ್ ಜ್ಯುವೆಲರಿ ಶಾಪ್ ಓನರ್ ಅವರು ಬರ್ತಾರೆ. ಆಮೇಲೆ ಅಮೀರಾ ಬಾನು ಅಂತೇಳಿ ಅಡ್ವೊಕೇಟ್ ಇದ್ದಾರೆ, ಅವ್ರು ಬರ್ತಾರೆ. ಭಾರತಿ ಬೆಲ್ಲಿ ಅವರು ಉದ್ಯಮಿದಾರರು, ಭಾರತಿ ಬೆಲ್ಲಿ ಅಂತ ಅವರು ಬರ್ತಾರೆ ಕಾರ್ಯಕ್ರಮಕ್ಕೆ.